ನಮಸ್ಕಾರ, ಇದು J B sixty three updates channel. Arsikere ಹೋಬಳಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಬದ್ಧನಾಗಿದ್ದೇನೆ ಎಂದು ಶಾಸಕ ದೇವೇಂದ್ರಪ್ಪ ಹೇಳಿದರು. ಹೋಬಳಿಯ ರಾಮಘಟ್ಟ ತಾಂಡದಲ್ಲಿ ಎರಡು ಕೋಟಿ ಇಪ್ಪತ್ತೆರಡು ಲಕ್ಷ ರು ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಮೂರು ದಶಕಗಳ ಹಿಂದೆ ನಿರ್ಮಾಣ ಮಾಡಲಾದ ಶಾಲಾ ಕೊಠಡಿ ಕಟ್ಟಡಗಳು ಸುಸ್ಥಿರವಾಗಿದೆ. ಆದರೆ ಈಚೆಗೆ ನಿರ್ಮಾಣ ಮಾಡಲಾಗುತ್ತಿರುವ ಕಳಪೆ ಕಟ್ಟಡಗಳು ಅಧೋಗತಿಗೆ ತಲುಪುತ್ತಿವೆ. ಈ ಕುರಿತು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಆತ್ಮವಿಮರ್ಶೆ ಮಾಡಿಕೊಳ್ಳಬೇಕೆಂದರು. ಶಾಲಾ ಕಟ್ಟಡ ನಿರ್ಮಾಣ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲ. ಮುಂದಿನ ಶೈಕ್ಷಣಿಕ ವರ್ಷದ ಅವಧಿಯೊಳಗೆ ಕಾಮಗಾರಿ ಪೂರ್ಣಗೊಳಿಸುವಂತೆ ಸೂಚನೆ ನೀಡಿದರು. ಕೆಕೆಆರ್ಡಿಬಿ ಅಭಿವೃದ್ಧಿ ಪೂರಕವಾಗಿದೆ. ಅನುದಾನ ಸದ್ಬಳಕೆ ಮಾಡಿಕೊಂಡು ಅಭಿವೃದ್ಧಿಪಡಿಸಲಾಗುವುದು. ಕ್ಷೇತ್ರದ ಐವತ್ತೇಳು ಕೆರೆಗಳು ಬಹುತೇಕ ಭರ್ತಿಯಾಗಿದೆ. ಸಾವಯವ ಕೃಷಿಗೆ ಒತ್ತು ನೀಡಿ ರೈತರು ಪ್ರಗತಿ ಹೊಂದಬೇಕು. ಕಾರ್ಯಕರ್ತರಲ್ಲಿ ಯಾವುದೇ ಗೊಂದಲಗಳು ಬೇಡ. ಮುಂಬರುವ ದಿನಗಳಲ್ಲಿ ಪಕ್ಷವನ್ನು ಸಂಘಟಿಸಿ ಒಗ್ಗಟ್ಟು ಪ್ರದರ್ಶಿಸಬೇಕು ಎಂದರು. ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಬ್ಲಾಕ್ ಅಧ್ಯಕ್ಷ ಮಂಜುನಾಥ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಲೇಪಾಕ್ಷಪ್ಪ, ಹರೀಶ್, ಮಹೇಶ್ವರಪ್ಪ, ಶೇಖರಪ್ಪ, ಇನಾಯತ್ ಉಲ್ಲಾ, ಲಕ್ಷ್ಮೀದೇವಿ, ಅಣ್ಣಪ್ಪ ಪೂಜಾರ್, ಮರಿಯಪ್ಪ, ಪಾಪಣ್ಣ, ಎಸ್ ಆನಂದಪ್ಪ, ಹದಾಂ ಸಾಬ್, ಮಹಾಂತೇಶ್, ಸಲಾಂ ಸಾಬ್, ಬಸಮ್ಮ ಹನುಮಂತಪ್ಪ, ತುಂಬಿಕೆರೆ ಶಿವಣ್ಣ, ಪಿಡಿಒ ಸಂಗಪ್ಪ, ಅಂಜಿನಪ್ಪ ಇತರರು ಇದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ ವೀಣಾ ಮೇಡಮ್ ಅವರು. ನಮಸ್ಕಾರ, ಇದು ನಿಮ್ಮ J B six three updates channel. ದಯಮಾಡಿ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ವಿಜಯನಗರ ಜಿಲ್ಲೆ, ಅದರಲ್ಲಿ ಹರಪನಹಳ್ಳಿ ತಾಲೂಕು, ಅದ್ರಾಗ ಅರಸೀಕೆರೆ ಹೋಬಳಿ, ನಮ್ಮ ಜಗಳೂರು ವಿಧಾನಸಭೆಗೆ ಸೇರಿರುವಂಥದ್ದು ನಲವತ್ತ ಏಳು ಪಂಚಾಯಿತಿ, ನಲವತ್ತೆರಡು ಹಳ್ಳಿಗಳು. ಈ ಒಂದು ಸಾರಿ ಮಾತ್ರ ಒಂದು ಹನ್ನೊಂದು ಕೋಟಿ ಅನುದಾನ ಬಿಟ್ಟರೆ ಇದುವರೆಗೆ ಏನೂ ಬಂದಿಲ್ಲ. ಈಗ ಯಾವುದೇ ಅದೆಷ್ಟೇ ಕೋಟಿ ಬಂದರೂ ನಾವು ಏಳು ಪಂಚಾಯತ್ಗೆ ಕೊಡಬೇಕು ವಿನಃ ಯಾವ ಕಾರಣಕ್ಕೂ ನಾವು ನಮ್ಮದು ಕಲ್ಯಾಣ ಕರ್ನಾಟಕ ಅಲ್ಲದೆ ಇರೋಂಥ ಯಾವುದೇ ಕ್ಷೇತ್ರಕ್ಕೂ ಬಳಸ್ಕೊಳ್ಳೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಶಾಸಕರ ಅನುದಾನವನ್ನು ಬಂದದ್ದನ್ನು ಕೊಡ್ಬೋದು ಮತ್ತು ಏಳು ಪಂಚಾಯತಿಗೆ ಕಲ್ಯಾಣ ಕರ್ನಾಟಕದ ಬಂದಂಥ ಮೀಸಲಾಗಿರ್ತಕ್ಕಂಥ ಹಣವನ್ನು ಇಲ್ಲಿ ಮಾತ್ರ ನಾವು ಅಭಿವೃದ್ಧಿಪಡಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಿಮಗೆ ಮುಂದಿನ ದಿನದಲ್ಲಿ ಕಲ್ಯಾಣ ಪಟ್ಟಣ ಅಂತ ಒಂದು ನಿಟ್ಟಿನಲ್ಲಿ ನಮ್ಮ ರಸ್ತೆ ನಮ್ಮ ಊರನ್ನ ಕಾರ್ಯಕ್ರಮ ಅದರಡಿಯೂ ಬರ್ತದೆ. ಮುಂದಿನ ದಿನದಲ್ಲಿ ಈ ಬಾರಿ ಹೆಚ್ಚಿನ ಅನುದಾನ ಬರ್ತದೆ. ಆ ಕಾರಣಕ್ಕೋಸ್ಕರ ಎಲ್ಲ ಅಭಿವೃದ್ಧಿಯನ್ನು ರಸ್ತೆ, ಸಾರಿಗೆ, ಮೂಲಭೂತ ಸೌಕರ್ಯಗಳಿಗೆ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಕೊಂಡು ವೈಜ್ಞಾನಿಕವಾಗಿ ಮೂಢನಂಬಿಕೆಗಳನ್ನು ದೂರ ಮಾಡಿ ಮಾಡೋಂಥ ಕೆಲಸಗಳು ಇರ್ತವೆ. ಹಾಗಾಗಿ ಅವರಿಗೆ ಆತ್ಮಸ್ಥೈರ್ಯ ತುಂಬಿ ನಾವು ದೇವರ ಮೇಲೇನೂ ಭಾರ ಇಟ್ಕೊಳ್ಳೋಣ, ಜೊತೆಗೆ ವಿಜ್ಞಾನಕ್ಕೂ ಒತ್ತು ಕೊಟ್ಟು ಮಕ್ಕಳು ಬೆಳೆಸ್ಬೇಕಾಗ್ತದೆ. ಅದೇನಿರಲಿ, ನೀವು ಸ್ವಲ್ಪ ಗಮನಿಸ್ಬೇಕು ನೋಡ್ರಿ. ಶಿಕ್ಷಣ ಇವತ್ತು ಏನಾದರೂ ಇವತ್ತು ಎಲ್ಲ ದೃಷ್ಟಿಯಿಂದ ಉದ್ಧಾರ ಆಗೋದನ್ನ ಶಿಕ್ಷಣದಿಂದ ಮಾತ್ರ. ಅದನ್ನ ಹೋರಾಟ ಮಾಡಿ ಮಾಡಿ ಏನಿದ್ರಿ.
ಮಾನ್ಯ ಶಾಸಕರ ಶಿಫಾರಸಿನ ಮೇರೆಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಯೋಜನೆಯಲ್ಲಿ ಸುಮಾರು ಹತ್ತು ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಹದಿನಾಲ್ಕು ಕೊಠಡಿಗಳನ್ನು ಮಂಜೂರು ಮಾಡಿಸಿರ್ತಾರೆ. ಇನ್ನೂರ ಮೂವತ್ತ್ಮೂರು ಪಾಯಿಂಟ್ ಏಳು ಎರಡು ಲಕ್ಷದ ಮೊತ್ತದ ಕಾಮಗಾರಿ ನಡೀತಾ ಇದೆ.
ಒಂದು ಕೊಠಡಿ.